ಬಸನಗೌಡ ಪಾಟೀಲ್ ಯತ್ನಾಳ್ ಇವ್ರ ಅಡ್ಡ ಹೆಸರ ಧರ್ಮ ಕಡ್ಲಿ ಅಂತದ, ಧರ್ಮ ಕಡ್ಲಿ. YATNAL ಪಾಟೀಲ್ ಇವ ಯಾರು ಪಾಟೀಲ್ ಇವ? ಏ ಪುಣ್ಯಾತ್ಮ, ನಿಮ್ಮಪ್ಪ ಪಾನ್ ಶಾಪ್ ಅಂಗಡಿ ಇಟ್ಕೊಂಡು ಮಾರ್ತಿದ್ದ. ಪಾನ್ ಶಾಪ್ ಅಂಗಡಿ ಅದ ನೆನಪಿಟ್ಕೋ ನೀನು. ನೂರು ವರ್ಷಗಳ ಹಿಂದಿನ ನಮ್ಮ ನಮ್ಮ ಇತಿಹಾಸ, ನಮ್ಮ ಹೆಸರು ಮೊದಲು ಏನಿತ್ತು ನನಗ್ ಗೊತ್ತಾ? ನಮ್ಮ ಅಣ್ಣ ತಮ್ಮರಿಗೆ ಗೊತ್ತಾ? ನಮ್ಮ ಅವ್ವ ಗೊತ್ತಾ? ಮಾತಾಡಕ್ ಬಾಯದಂದ್ ಏನ್ ಮಾತಾಡ್ತೀರಿ? ನಮ್ಮ ಅಣ್ಣ ಮಾತಾಡ್ಬೇಕಾದ್ರೆ ಬಹಳ ಮಾನ ಮರ್ಯಾದೆ ಇಟ್ಟು ಮಾತಾಡ್ಯಾನವ. ಅವನ ಸ್ಟೈಲೇ ಬೇರೆ ಅದ, ನಮ್ಮ ಅಣ್ಣನ ಒಂದು ಸ್ಟೈಲೇ ಬೇರೆ ಅದ. ಅವ್ರು ಮಾತಾಡ್ರ ಅಂತ ಹೇಳಿ ನಾನು ಮಾತಾಡ್ಲಿಲ್ಲ. ನಾ ನಿಮ್ಗೊಂದು ವಿಶೇಷ ಹೇಳ್ತೀನಿ ನಿಮಗೆ. YATNAL ಪಾಟೀಲ್ ಇವ ಯಾರು ಪಾಟೀಲ್ ಇವ? ಯಾವ ಊರ್ ಪಾಟೀಲ್ ಇವ? ನಿನ್ನ ತಾಕತ್ತಿತ್ತಂದ್ರೆ ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಏನ್ ಹಚ್ಚಡದತ್ ನಮ್ಮ ಹೆಸರು ನೀ ಹೇಳಕ್ ಘೋಷಣೆ ಮಾಡಕತ್ತಿಯಲ್ಲ. ಎಲ್ಲರ ಮನೆಗೆ ಹೋಗೋಗ ಹೋಗ ಒಂದ ಒಂದೊಂದ್ ಕಿಲೋ ಅಲ್ಲ, ಐದೈದು ಕಿಲೋ ಸಕ್ಕರೆ ಕೊಟ್ಟು ಬಾ ಮನೆಗೆ ಹೋಗಿ, ಇಡೀ ಊರಿಗೆ, ಇಡೀ ಜಿಲ್ಲಾದಾಗ. ಅವಾಗ ನಿನಗೆ ಹಚಡದತ್ತಾರೋ ಪಾಟೀಲ್ ಹತ್ತಾರೋ ನೋಡೋಣಂತವ. ನಾವು ನಾನು ಒಂದು ಪಕ್ಷದಾಗ ಅದೀನಿ ಅಂತೇಳಿ ನಾ ಇಲ್ಲಿವರೆಗೆ ಸುಮ್ ಕೂತೇನಿ. ನಂದೇನ ನಾ ತೋರ್ಸ್ಬೇಕಾದ್ರೆ ನಾ ತಯಾರಿದ್ದೀನಿ ಅದಕ್ಕೆ. ನಮ್ಮ ಅಪ್ಪನ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ. ನಮ್ಮ ಅಪ್ಪನ ಕಾಲಂದ್ ಮನಸ್ಸದಕ್ಕೆ ಆಗುದಿಲ್ಲ ನೀನು. ನಿಮ್ಮಪ್ಪ ಏನ್ ಮಾಡ್ತಿದ್ದಪ್ಪ ಯತ್ನಾಳ್ ರಾಮನಗೌಡ್ರೆ? ಬಸನಗೌಡ, ನೀ ಬಸನಗೌಡ ನಿಂದ ಅದ ನೀನು ಬಸನಗೌಡ ಪಾಟೀಲ್ ಯತ್ನಾಳ್. ಯಾವ ಊರು ಯತ್ನಾಳಪ್ಪ? ಯಾವ ಊರಾಗಿದ್ದಪ್ಪ ನೀನ್? ಯತ್ನಾಳ್ಗೆ ಏನ್ ಕೊಟ್ಟಪ್ಪ? ಏನ್ ಕೊಟ್ಟಗಿದಪ್ಪ ನಿಂದು? ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ ಅಲ್ಲವ. ನಮ್ಮಪ್ಪ ಇವತ್ತು ದುಡ್ದಿರ್ಬೇಕು. ನಮ್ಮ ಗಾಣಿದ್ದು ನಮ್ಮ ತಾಯಿ, ನಮ್ಮ ಆಯಿ, ನಮ್ಮ ತಂದೆ, ನಮ್ಮ ಅಪ್ಪನು ನೌಕರಿ ಮಾಡಿರ್ಬೋದು. ನಾವ್ಯಾರು ನೋಡಿಲ್ಲ. ನಾವು ಪಾಟೀಲ್ ಎಲ್ಲ ಹಚಡದ ಅಂತ ಅನ್ನಕ್ಕೆ ಇವನ್ ಬಲ್ಲಿ ಏನದ? ಇವನ್ ಬಲ್ಲಿ ನಾ ದಾಖಲೆ ಕೊಡ್ತೀನಿ. ಇವ ಏನದ? ಇವನ್ ಇವಂದು ಅಡ್ರೆಸ್ ಏನದ ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಇವನ್ ಅಡ್ರೆಸ್ ಏನದ ಕೊಡ್ತೀನಿ ನಿಮಗೆ. ಸುಮ್ ಮಾತಾಡಬಾರ್ದತ್ ನಾನು ಬಿಟ್ಟಿನಿ ಇಲ್ಲಿವರೆಗೆ. ಇವ್ರಪ್ಪ ಸನ್ಮಾನ್ಯ ರಾಮನಗೌಡ್ರು. ನಮ್ಮಪ್ಪ ಎಸ ಎಲ್ಲಿ ಗಂಟಿ ಹೊಡೆದು, ನಮ್ಮಪ್ಪ ಗಂಟಿ ಹೊಡೆದ ಅಂತ ಹೇಳ್ತಾನಿವ. ಏ ಪುಣ್ಯಾತ್ಮ, ನಿಮ್ಮಪ್ಪ ಪಾನ್ ಶಾಪ್ ಅಂಗಡಿ ಇಟ್ಕೊಂಡು ಮಾರ್ತಿದ್ದ. ಪಾನ್ ಶಾಪ್ ಅಂಗಡಿ ಅದ ನೆನಪಿಟ್ಕೋ ನೀನು. ರಾಮನಗೌಡ್ರು ಬೀಡಿ ಅಂಗಡಿ, ಬೀಡಿ ಪಾನ್ ಶಾಪ್ ಅಂಗಡಿ ಇತ್ತು.
ನೀನು ಮರ್ತಿರ್ಬೋದು, ನೀವು ಆರು ಮಂದಿ ಅಣ್ಣತಮ್ಮರು. ರಾಮನಗೌಡರು ತೀರ್ಕೊಂಡಾಗ ಇದೇ ಯತ್ನಾಳದಲ್ಲಿ ಇವರು ನಾಲ್ಕು ಎಕರೆ ಜಾಗದಲ್ಲಿ ತಂದೆ ಸತ್ತಾಗ ತಂದೆ ಹೆಣದ ಮುಂದೆ ಇವರು ಹೊಡೆದಾಡಿದ್ರು. ಇವರು ಇವರು ತಂದೆ ಮಕ್ಕಳ ಇವರು. ಹೋಗಿ ಕೇಳ್ರಿ ನೀವು ಯತ್ನಾಳ ಇಲ್ಲ ಯತ್ನಾಳ ಜಾಲಗೇರಿ ಹಿಡ್ಕೊಂಡು ತಾಂಡೆ ಹಿಡ್ಕೊಂಡು ಎಲ್ಲ ಕಡೆ ಹೋಗ್ರಿ ನೀವು. ತಂದೆ ಸತ್ತಾಗ ತಂದೆ ಹೆಣದ ಮುಂದೆ ಇವ್ರು ಹೊಡೆದಾಡಿದ್ರು. ಇವ್ರು ಗೌಡ್ರ ವಾಲಿಕರ್ ಸತ್ಯಕ್ಕೆ ಮಾಡಂಗಿಲ್ಲ, ಈಗ ವಾಲಿಕರ್ ಗೌಡಿಕೆ ಮಾಡಕತ್ತಾರ. ಈಗ ಸನ್ಮಾನ್ಯ ರಾಮನಗೌಡರು ಪಾನ್ ಶಾಪ್ ಅಂಗಡಿ ಇತ್ತು, ಪಾನ್ ಶಾಪ್ ಅಂಗಡಿ ಇತ್ತು ರಾಮನಗೌಡರದು. ಇವ್ರು ರಾಜಮುತ್ಯ ಬಸವನಗೌಡ ಇವ್ರದು ಇತಿಹಾಸ ಬಹಳ ಮಂದಿಗೆ ಗೊತ್ತಿಲ್ಲ. ಇವ್ರ ಅಡ್ಡ ಹೆಸರ YATNAL ಬಸವನಗೌಡ ಪಾಟೀಲ್ ಅಲ್ಲ, ಇವ್ರ ಇವ್ರ ಅಡ್ಡ ಹೆಸರ ಧರ್ಮ ಕಡ್ಲಿ ಅಂತದ, ಧರ್ಮ ಕಡ್ಲಿ. YATNAL ಗೌಡನ ಅಡ್ಡ ಹೆಸರ ಧರ್ಮ ಕಡ್ಲಿ. ಅವನ ಇತಿಹಾಸ ತೆಗ್ದಿನ ನಾ ಇಲ್ಲಿ. ನೀ ಯಾವ ಊರ್ ಗೌಡು? ನನ್ಗೆ ಗೊತ್ತಿತ್ತು ನೀವು ಕೇಳ್ತೀರಂತ ಹೇಳಿ.
ಧರ್ಮಕಡ್ಲಿ YATNAL ಆಗಿದ್ದೆ ಅವಾಗ.
ಅದು ಅವಾಗಿನ ಸುದ್ದಿ, ಅದು ಈಗಿಂದ ಅಲ್ಲ ಅದು. ಆ ಧರ್ಮ ಕಡ್ಲಿ ಇವರು ಆಜುಮುತ್ತನಿಂದ ಅವಾಗ ಇವರು ಪಾಟೀಲ್ರಾದ್ರು. ಇವನಿಗೆ ರಾಜಕೀಯ ಜೀವದಾನ ಕೊಟ್ಟವ ಇವ್ರ ಅಣ್ಣ ಈಸುಗೌಡ್ರು. ಆ ಪುಣ್ಯಾತ್ಮ ನಾವು ಅಣ್ಣ ಅತ್ತೆ ಕರಿತಿದ್ದೇವೆ ಅವರಿಗೆ. ಆ YATNAL ಈಸುಗೌಡ್ರ ಬಗ್ಗೆ ಬಹಳ ಗೌರವ ಇದೆ ನನಗೆ, ಇವ್ರ ತಂದೆಯವ್ರ ಬಗ್ಗೆ ಬಹಳ ಗೌರವ ಇದೆ. ಏನ್ ಮಾತಾಡ್ತಾನೆ ಇವ? ಮಾತಾಡಕ್ಕೆ ಇವನಿಗೆ ಏನ್ ಹಕ್ಕದ ಇವನಿಗೆ? ನೀನ್ ಗಂಡಸ್ತನ ತೋರ್ಸ್ಬಾ ಅಂತ ಹೇಳಿದ್ದೆಲ್ಲ ನೀನು, ಅಪ್ಪ ಹುಟ್ಟಿದ್ರೆ ನೀ ರಾಜೀನಾಮೆ ಕೊಡು ಅಂತ ಹೇಳಿದ್ದೆಲ್ಲ ನಮ್ಮ ಅಣ್ಣಗೆ ನೀನು. ಇವತ್ತಾದ್ರೂ ನಮ್ಮ ಅಣ್ಣನ ಪರವಾಗಿ ನಾ ಹೇಳ್ತೀನಿ, ಇವತ್ತು ಅವ್ನ್ ಬ್ಲ್ಯಾಂಕ್ ಲೆಟರ್ ತಗೊಂಡ್ಬಂದು ಕೊಡ್ತೀನಿ ಅಂತ ಅವರು ಹೇಳ್ಯಾರ, ನೀನು ಬ್ಲ್ಯಾಂಕ್ ಲೆಟರ್ ತಂದು ಕೊಡು, ನೀನು ರಿಸೈನ್ ಮಾಡು. ನೀನ್ ಗಂಡಸ್ತನ ಇತ್ತಂದ್ರ. ನೀ ಎಲ್ಲಿ ನಿಂದ್ರ ಪಾಕಿಸ್ತಾನ ಬಾಗೇವಾಡಿ ಪಾಕಿಸ್ತಾನ ಅಂತ ಹೇಳ್ತಾನವ. ನಾವೇನ್ ಚಂತನ ಎಲ್ಲ ನಂಬಲ್ಲಿ ಎಲ್ಲಾ ಸಮಾಜದವ್ರು ನನ್ನ ಬಲ್ಲಿ ಅದಾರ ಇವತ್ತು, ಎಲ್ಲಾ ಜಾತಿಯವರು ನನ್ನ ಬಲ್ಲಿ ಅದಾರ. ನಾವೇನ್ ಚಂತನ ಇಡೀ ದಿವಸ ಮುಸುಲ್ರಿಗೆ ಬೈದು ರಾತ್ರಿ ಮುಸುಲ್ರ ಮನೆ ಮನೆ ಅಂತಂದು ನಾ ತಿನ್ನು ಮಂದಿ ಅಲ್ಲ.
ಬುರ್ಕ ಹಾಕೊಂಡ್ರೆ ಯಾರು ಬರಬಾರ್ದು ಅಂತ ಹೇಳ್ತಿದೆ. ಅವನಿಗೆ ಏನಾಗ್ಬಿಟ್ಟದ, ಎಲ್ಲಾ ಸಮಾಜ ಹೆಸರು ತಗೊಂಡು, ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ತಗೊಳ್ಳುದು, ಬಸವಣ್ಣನ ಹೆಸರು ತಗೊಳ್ಳುದು, ಕಿತ್ತೂರು ರಾಣಿ ಚೆನ್ನಮ್ಮನ ಹೆಸರು ತಗೊಳ್ಳುದು, ಈ ಕಡೆ ಬಣಜಿಗರಿಗೆ ಬೈಯೋದು, ಈ ಕಡೆ ಇದೇ ಕೂಡಲ ಸಂಗಮ ಸ್ವಾಮಿಗಳಿಗೆ ಸ್ತ್ರೀಗಳಿಗೆ ಏನೇನ್ ಮಾತಾಡಿದಿಲ್ಲ ಇವರು, ಹಿಗ್ಗ ಮುಗ್ಗ ಜಾಡಿಸಿದ್ರು. ಅವಾಗ ಕೂಡಲ ಸಂಗಮ ಸ್ವಾಮಿ ಬೇಡಾಗಿದ್ದಿಲ್ಲ, ಬೇಡಾಗಿತ್ತು ಅವ್ರಿಗೆ, ಈಗ ಬೇಕಾಗ್ಯದ. ನಮ್ಮ ತಂದೆ ಬಗ್ಗೆ ಮಾತಾಡ್ಬೇಕಾದ್ರೆ ಅಂಗಲ್ಲಿಂದ ತೆಲಿತನ ಉರಿತದ. ಏನೈತಿ ಇವನಿಗೆ, ಏನ್ ಮಾತಾಡಕ್ ಹಕ್ಕು ಏನಿದೆ ಇವನು? ನಿಮ್ಮ ನಮ್ಮ ತಂದೆ ಬಗ್ಗೆ ಮಾತಾಡ್ಬೇಕಾದ್ರೆ ನಿಮ್ಮ ತಂದೆ ಏನ್ ಮಾಡಿದ್ರು? ಇನ್ನ ನಮ್ಮ ತಂದೆ ಎಪ್ಪತ್ತಾರನೇ ಇಸ್ವಿದಾಗ ನಮ್ಮನ್ನ ಅಗಲಿ ಹೋದಾಗ ನಮ್ಮ ತಂದೆ ಒಂದ್ ಸ್ವಲ್ಪ ನಮ್ಮ ಎಲ್ಲರಿಗೆ ಆಶ್ಚರ್ಯ ಮಾಡಿ ಇಟ್ಟಿದ್ರು ನಮಗ್. ರಾಮನಗೌಡರ ಬಗ್ಗೆ ನಾವು ಮಾತಾಡೋ ಚಕ್ರ ಶಬ್ದ ಮಾತಾಡಂಗಿಲ್ಲ, ಮಾತಾಡೋ ಅವಶ್ಯಕತೆ ಇಲ್ಲ. ನೀನ್ ಹೆಂಗ್ ಬೆಳೆದು ಬಂದಿ, ನೀ ಹೆಂಗ್ ಶ್ರೀಮಂತ ಆದಿ? ನಮ್ಮಪ್ಪ ನಮ್ಮ ತಂದೆ ಹೋಗ್ಬೇಕಾದ್ರೆ ನಮ್ಗೇನ್ ಬೀದಿಯಾಗ ಬಿಟ್ಟು ಹೋಗಿದ್ದಿಲ್ಲ, ನಮ್ಮ ತಂದೆ ಆಸ್ತಿ ಮಾಡಿಟ್ಟಿದ್ರು ನಮಗ, ಅದನ್ನೆಲ್ಲ ಬಿಟ್ಟು. ಓ ಬೀಗ್ರ, ಮಹಾರಾಷ್ಟ್ರದಲ್ಲಿ ಇರ್ತಕ್ಕಂಥ ಕಾಗ್ನೇರಿ ಅಂತ ಊರು ಒಂದು, ಯತ್ನಾಳೊಂದು ಕಾಗ್ನೇರಿ ಜತ್ ಜತ್ ತಾಲೂಕದಲ್ಲಿ ಬರ್ತದ. ಜತ್ ತಾಲೂಕ, ಜತ್ ತಾಲೂಕದಲ್ಲಿ ಕಾಗ್ನೇರಿ ಅಂತ ಹೇಳಿ ಒಂದು ಊರು ಬರ್ತದ. ಜತ್ತದಲ್ಲಿ ಇವ ಬಿಜಾಪುರದವ ಅಲ್ಲ, ಯತ್ನಾಳದವನು ಅಲ್ಲ. ಇವ್ರು ಏನೋ ಹಿಂದೆ ಇವ್ರು ಮುತ್ಯಗಳು ಬಂದು ಯತ್ನಾಳಕ್ ಬಂದು ವಾಸ ಮಾಡಿದವರು. ಇವ್ರು ಪಾಟೀಲ್ ಅತಿ ಇವ್ರಿಗೆ ಯಾವಾಗ ಬತ್ತಿವ್ರು? ಇವ್ರದೊಂದು ಇತಿಹಾಸ ತೆಗಿಬೇಕು ಅವಾಗ. ಇವರು ಅಡ್ಡಸರ ಧರ್ಮ ಕಡ್ಲಿ, ಇವರು ಮಹಾರಾಷ್ಟ್ರದಾಗಿರೋ ಜತ್ ಕಾಗಿನೇರಿ ಅತ್ತಿ ಊರದ ಇವ್ರು. ಇವ ಬಿಜಾಪುರ ಜಿಲ್ಲೆ YATNAL ಗೌಡ ಅಲ್ಲ, ಕಾಗಿನೇರಿ ಇವ. ಇವ್ನಿಗೆ ಮಹಾರಾಷ್ಟ್ರಕ್ಕೆ ಹೊಡೆದು ಕಳ್ಸ್ಬೇಕು ಇವ್ನಿಗೆ.
ಏನ್ ಬಡವ್ರ ಹೊತ್ತಿಗೆ ಏನ್ರಿ ಅದು? ಏನ್ ಯಾವ ಆಧಾರ ಮ್ಯಾಗಡೆ ಹೇಳಕತ್ತೀರಿ?
ನಡ್ರಿ, ಕರ್ಕೊಂಡೋಗಿ ತೋರಿಸ್ತೀನಿ ಅಲ್ಲಿ. ನಿಮ್ಗೆ ಯಾಕೆ ನಾ ಹಂಗೆ ಸುಳ್ಳ ಕೇಳಿ, ನಾವೆಲ್ಲ ನೋಡ್ಕೊಂಡು ಸ್ಟಡಿ ಮಾಡೇ ಬಂದ್ ಕೂತೀನಿ. ಈಗ
ಪಂಚಾಂಗ ತೆಗ್ದಂಗೈತಿ.
ಪಂಚಾಂಗ ಏನ್ ಹೇಳಂಗಿಲ್ಲ ನಾ. ಆ ಪಂಚಾಂಗ ಹೇಳ್ತಿದ್ರೆ ನನ್ನ ಭವಿಷ್ಯಕ್ಕೆ ನಾಲ್ಕು ಸರ ನಾಲ್ಕು ಸೋಲ್ತಿದ್ದೆ.
ಕುಂಡ್ಲಿ ಕುಂಡ್ಲಿ ತೆಗ್ದಿರಿ.
ಹಾ, ಅವ್ನ್ ಕುಂಡ್ಲಿ ಇತಿಹಾಸ ತೆಗ್ದೇನು. ಇನ್ನ ಬಾಳ ಅವ ಮುಂದಿನ ದಿನ ಮೇಲೆ ಕಾದ್ ನೋಡೋಣ. ಪಿಕ್ಚರ್ ಅಭಿ ಬಹುತ್ ಬಾಕಿ. ನಿಂದೇನಿತ್ತು?
ನೋಡ್ರಿ, ಈಗ ಅದು ವೈಯಕ್ತಿಕ ವಿಚಾರಕ್ಕಿಂತ ಈಗ ಪಾರ್ಟಿ ವಿಚಾರಕ್ಕೆ ಬರೋಣ.
ಪಾರ್ಟಿ ವಿಷಯ ನೀವೇ ತೆಗೆದ್ರಲ್ಲ, ಇದು ತೆಗೆಯಬಾರ್ದಾಗಿತ್ತು ನೀವು.
ಪಾರ್ಟಿ ಈಗ ತತ್ವ ತತ್ವ ಸಿದ್ಧಾಂತ ಮತ್ತು ಪಕ್ಷದ ವಿಚಾರದಿಂದ ಕೇಳಿರೋದು.
ತತ್ವ ಸಿದ್ಧಾಂತನ ಹೇಳಿನಲ್ಲ ನಿಮಗೆ ನಾನು.
ಈಗ ವೈಯಕ್ತಿಕ ವೈಯಕ್ತಿಕ ವಿಚಾರಗಳು ಬೇರೆ, ಪಕ್ಷ ತತ್ವದ ವಿಚಾರಗಳ ಬೇರೆ.
ಹಾ, ಮತ್ತ
ಯಾವ ತತ್ವ ಸಿದ್ಧಾಂತದ ಮೇಲೆ ಪಾರ್ಟಿ ನಡೆದಿದೆ ಅದೇ ತತ್ವ ಸಿದ್ಧಾಂತದ ಬಗ್ಗೆ ಮಾತಾಡಿದವರು. ಅದಕ್ಕೆ ಕೇಳ ಆ ವಿಚಾರ ಕೇಳಿರೋದು.
ಅವರೇ ಅಪ್ಪ ತತ್ವ ಸಿದ್ಧಾಂತ ಪಾರ್ಟಿ ಒಳಗೆ ಯಾಕೆ ಬರ್ತದ್ರಿ ಅದನ್ನ? ನಮ್ ತಂದೆ ಹೆಸರು ಯಾಕೆ ಪಾರ್ಟಿ ಹೆಸರಾಗಿ ಬರ್ತದ? ಪಾರ್ಟಿನೇ ಬೇರೆ, ನಮ್ಮ ವೈಯಕ್ತಿಕ ಬೇರೆ.
ವೈಯಕ್ತಿಕ ಮಾತಾಡಕ್ಕೆ ಏನ್ ಹಕ್ಕಿದೆ ಇವ್ರಿಗೆ? ನಮ್ಮ ಅಣ್ಣ ಒಂದು ಪಾರ್ಟಿಯಾಗ ಅದಾನ, ನಾ ಒಂದು ಪಾರ್ಟಿಯಾಗಿದ್ದೀನಿ. ನನ್ನ ತತ್ವ ಸಿದ್ಧಾಂತ ನಾನು ಬಿಟ್ಟು ಮಾಡಂಗಿಲ್ಲ. ಇಡೀ ಬಿಜಾಪುರ ಜಿಲ್ಲೆದಲ್ಲಿ ಯಾವ ಜೋಡಿ ನಾವು ಹೊಂದಾಣಿಕೆ ಮಾಡ್ಕೊಂಡು ರಾಜಕಾರಣ ಮಾಡಿಲ್ಲ.
ಈಗ ಯಾರು ಹೊಂದಾಣಿಕೆ ಮಾಡಿ
ಎಲ್ಲರೂ ಹೊಂದಾಣಿಕೆ ಅದಾರ. ನೀವು YATNAL ಪೂರಾ ಕಡೆ ನಮ್ಮ ಉಸ್ತುವಾರಿ ಮಂತ್ರಿ ಕೈಯಾಗ ಅದಾನ. ಉಸ್ತುವಾರಿ ಮಂತ್ರಿ ಏನ್ ಹೇಳ್ತಾನ ಅದನ್ನೇ ಮಾಡ್ತಾನ.
ಬಲಿಪಶು ಮಾಡಿ ಹೋದ್ರು ಮಹಾನಗರ
ನನ್ನನ್ನು ಬಲಿಪಶು ಮಾಡ್ದ ಅವನೇ.
ಮಹಾನಗರ ಪಾಲಿಕೆ.
ಮಹಾನಗರ ಪಾಲಿಕೆ ಏನದ ಇವತ್ತು ಇವ್ರು ಹೇಳ್ತಾರ. ಮೈ ಮೊನ್ನೆ ಒಂದು ಮಾತು ಹೇಳಿದ್ರು ಅವರು ಉಸ್ತುವಾರಿ ಸಚಿವರು. ಏನ್ ಹೇಳಿದ್ರು? ನಾವು ಅಣ್ಣ ತಮ್ಮ ಇಬ್ರು ಒಂದೇ ಪಾರ್ಟಿಯಾಗಿದ್ದೀವಿ, ನಾ ಮಂತ್ರಿ ಇದ್ದೀನಿ, ನಾ ಎಂ ಎಲ್ ಎ ಇದ್ದೀನಿ, ಅವರು ವಿಧಾನ ಪರಿಷತ್ ಸದಸ್ಯರದಾರ. ಇಲ್ಲ, ನಾವೇನಿಲ್ಲ. ಮಹಾನಗರ ಪಾಲಿಕೆ ಒಳಗೆ ನೀವು ಯಾರ್ಯಾರಿಗೆ ಮೆಂಬರ್ಗಳಿಗೆ ಓಟ್ ಹಾಕತ್ ಹೇಳಿರಿ ಬಿಜೆಪಿಗೆ? ನಂದು ಉದಾಹರಣೆ ಕೊಡ್ರಿ, ನಂದು ಬಿಡಿ ಬಿಜಾಪುರ ಜಿಲ್ಲಾದಾಗ. ಯಾವಾಗಲೂ ಪಕ್ಷದ ಹತ್ರ ಮಾತಾಡ್ತೀರಿ, ಪಕ್ಷದ ಮಾತಾಡ್ರಿ. ನಮ್ಮ ವೈಯಕ್ತಿಕ ಯಾರಿಗೆ ಮಾತಾಡ ಹಕ್ಕಿಲ್ಲ. ನೀವು ಮಾತಾಡಕತ್ರ ನಿಮ್ದು ಇತಿಹಾಸ ನನ್ನ ಬಲ್ಲಿ ಅದ. ನಮ್ಮ ಮನೆತನ ಬಗ್ಗೆ, ನಮ್ಮ ತಂದೆ ಬಗ್ಗೆ, ತಂದೆ ತಾಯಿ ಬಗ್ಗೆ ಮಾತಾಡೋದು ಹಕ್ಕು ಇವನಿಗೇನಿದೆ? ಇವನಿಗೇನೈತಿ ಇವನಿಗೆ ಹಕ್ಕು ಮಾತಾಡಕ್ಕೆ ಇವನಿಗೆ?
ಪಾಲಿಕೆ ಒಳಗೆ ಯಾರಿಗೆ ಹೇಳಿದಾರ ಅನ್ನೋದು.
ಅದೇ ಮುಂದಿನ ದಿನಮಾನಗಳು ಹೇಳ್ತೀನಿ, ಅದೆಲ್ಲ ಈಗ ಕೇಳ್ಬೇಡ್ರಿ.
ಈಗ ಗೌಡ್ರು ನಿಮ್ಮ ಫಾಲೋವರ್ಸ್ ಎಲ್ಲ ಬಿಜು ವಿಜುಗೌಡ್ರು ಮುಂದಿನ ವಿಜಯಪುರದ ಅಭ್ಯರ್ಥಿ ಅಂತ ಎಲ್ಲ ಸ್ಟೇಟಸ್ ಹಾಕ್ತಾರೆ.
ಅದೇ ನಮ್ಮ ಪಕ್ಷ ಏನ್ ತೀರ್ಮಾನ ಮಾಡ್ತದ ಅದು ನೋಡೋಣ. ಎಲ್ಲಿ ಕುಸ್ತಿ ಹಿಡಿದ ಕಣ ಅಲ್ಲಿ ಐತಿ ನನ್ನ ಬಬಲೇಶ್ವರ. ಪಕ್ಷ ಏನ್ ತೀರ್ಮಾನ ಮಾಡ್ತದ ಅದನ್ನ ಮಾಡ್ತೀನಿ.
ಅಲ್ಲ ಗೌಡ್ರೆ, ಎರಡು ಮಧ್ಯಂತರ ಆಗ್ತದೆ ಈ ಬಾರಿ ಅಂತ ಹೇಳಿ ವಿಧಾನಸಭಾ ವಿಧಾನಸಭೆ. ಅದಕ್ಕೆ ನೀವು ಮತ್ತೇನಾದ್ರು ಬರೋ ಕ್ಷೇತ್ರ ಬದಲಾವಣೆ ಮಾಡೋ ಚಾನ್ಸಸ್
ಕ್ಷೇತ್ರ ಪುನರ್ ವಿಂಗಡಣೆ ಆದ್ರೆ
ಆಕದ ಹೇಳೋರು ನೀವೇ, ಆಗಂಗಿಲ್ಲ ಹೇಳೋರು ನೀವೇ ಅಲ್ಲ. ನಾ ಏನ್ ಮಾಡ್ಲಿ ಅವ್ರಿಗೆ?
ಅವ್ರು ಬೇರೆ ಅವ್ರ ಹಿಂದೆ ನಿಮ್ಗೆ
ಸರ್
ಅಲ್ಲ, ನಿಮ್ಗೆ ಏನ್ರ
ಅವ್ರು ಬಿಟ್ಟು ಹೋಗ್ಬಾರ್ದು ಅಂತೇಳಿ ಅವ್ರು ಹೇಳಾಕತ್ತಾರ ಅವ್ರು.
ಬಬಲೇಶ್ವರ ಬಿಡಂಗಿಲ್ಲ ಸರ್.
ಇಲ್ಲ, ಕ್ಷೇತ್ರ ಅಲ್ಲ, ಕ್ಷೇತ್ರ ಜನ ಅಂತೂ ಅವ್ರನ್ನ ಯಾರು ಬಿಟ್ಟು ಕೊಡಂಗಿಲ್ಲ.
ಬಬಲೇಶ್ವರ ಜನ ಬಿಡಂಗಿಲ್ಲ.
ಬಬಲೇಶ್ವರ ಬಿಟ್ಟು ಬೇರೆ ಕಡೆ ಆಪ್ಷನ್ ಅವ್ರಿಗೆ.
ನೋಡ್ರಿ, ಒಂದು ವಿಚಾರ ಹೇಳ್ತೀನಿ. ಏನೋ ಹೇಳ್ಬೇಕಂತ ಮಾಡಿದ್ದೆ, ನೀವು ಅದನ್ನ ಆ ಹುಚ್ಚು ನಿಮ್ಮ ಹೆಸರು ತೆಗೆದು ನನ್ನ ಮೂಡ್ ಕೆಡಿಸ್ಬಿಟ್ರಿ. ನಿಮ್ಗೆ ಒಂದು ಹೇಳ್ತೀನಿ ನಾನು, ನಾನು ಬಬಲೇಶ್ವರ ವಿಧಾನಸಭೆ ಎರಡ್ ಸಾವಿರ ಎಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರು ಸಲ ನಾಲ್ಕು ಚುನಾವಣೆ ಮಾಡೀನಿ. ನನ್ನ ಪಕ್ಷದ ಕಾರ್ಯಕರ್ತರು ನನಗೆ ಪ್ರತಿ ಸಲ ಹನ್ನೆರಡು ಹದಿನೈದು ಸಾವಿರ ತನಕ ನನ್ನ ಮತ ಹಾಕ್ಯಾರ. ನಾನು ದುಡ್ಡು ಖರ್ಚು ಮಾಡಿ ನನಗೆ ಎಷ್ಟು ನನ್ನ ಲೆವೆಲ್ ಅದ ಅಷ್ಟು ಚಾ ಪಾರ್ಕ್ ಅವ್ರಿಗೆ ಊಟ ತಿಂಡಿ ತನಕ ನಾನು ಮಾಡೀನಿ. ಅವ್ರಿಗತ್ಲೆ ದುಡ್ಡು ಕೊಟ್ಟು ಖರೀದಿ ಮಾಡಿ ಮಂದಿ ಜನರಿಗೆ ಮೋಸ ಮಾಡಿ ಅಧಿಕಾರಿಗಳಿಗೆ ಟೈಟ್ ಮಾಡಿ ನಾ ಚುನಾವಣೆ ಮಾಡಿಲ್ಲ. ಆದ್ರೆ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರದ ಜನರದು ನನಗೇನು ಆಶೀರ್ವಾದ ಅದ, ಜೀವನದಲ್ಲಿ ಯಾವ ಕಾಲಕ್ಕೂ ನಾನು ಮರೆಯೋಕ್ಕಾಗಂಗಿಲ್ಲ, ಯಾವ ಕಾಲಕ್ಕೂ ಮರೆಯೋಕ್ಕಾಗಂಗಿಲ್ಲ. ಯಾಕಂದ್ರೆ ನನಗೆ ಯಾವಾಗಲೂ ಅವರು ಅಂಗೈಯಾಗಿ ಲಿಂಗ ಹಿಡ್ಕೊಂಡು ಯಾವ ರೀತಿ ಪೂಜೆ ಮಾಡ್ಕೊಂಡು ಇವತ್ತು ನನ್ಗೆ ಅಧಿಕಾರ ಇಲ್ಲಂದ್ರೂ ಕೂಡ ನನಗೆ ಕರೆದ್ರ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಕ್ಕಂಥ ಬಬಲೇಶ್ವರ ವಿಧಾನಸಭಾ ಕ್ಷೇತ್ರ. ಅದಕ್ಕೆ ದಯಮಾಡಿ ಅದ್ರ ಬಗ್ಗೆ ನಾನು ಅವ್ರಿಗೆ ಎಂದೂ ಮತಕ್ಷೇತ್ರ ವಿಂಗಡಣೆ ಆಗ್ತದೋ ಬಿಡ್ತದೋ ಗೊತ್ತಿಲ್ಲ ನನಗೆ. ಮುಂದಿನ ದಿನಮಾನಗಳಲ್ಲಿ ಕಾದ್ ನೋಡೋದು. ಅದ್ರ ಯತ್ನಾಳ ಯತ್ನಾಳ್ ಬಸಣ್ಣ ಅವ ಮೊದಲ ಒಂದು ಇವ್ರ ತಂದೆಯವರು ರಾಮನಗೌಡರು ಒಂದು ಹಳಿ ಟ್ರಕ್ ಕೊಟ್ಟು ಇವ್ನಿಗೆ ಹೊರಗೆ ಹಾಕಿದ್ರು. ಆ ಟ್ರಕ್ಕಿನ ಮೇಲೆ ಪುಣ್ಯಾತ್ಮದ್ದು ಜೀವನ ನಡೆದಿತ್ತು ಅವಾಗ. ನೀವೊಂದು ಇತಿಹಾಸ ತೆಗೆದು ನೋಡ್ರಿ ನೀವು. ರಾಜಕಾರಣಕ್ಕೆ ತೊಂಬತ್ನಾಲ್ಕರಾಗ ರಾಜಕಾರಣಕ್ಕೆ ಬಂದರು. ಅಟಲ್ ಜಿ ಅವರ ಹೆಸರು ಇಡೀ ದೇಶದಲ್ಲಿ ರಾಷ್ಟ್ರದಲ್ಲಿ ಅಟಲ್ ಜಿ ಅವರ ಹೆಸರಿತ್ತು. ಬಿಜಾಪುರ ನಗರದ ಒಂದು ಸಿಟಿ ಟಿಕೆಟ್ ಕೊಟ್ಟರು. ಅದ್ರ ಮೇಲೆ ಒಂದು ಉಜ್ಜೀವನ. ಇದಕ್ಕೂ ಮುಂಚೆ ಒಂದು ಸರ್ದೇಶ್ ಪಾಂಡೆ ಅಂತೇಳಿ ಒಬ್ರು ಇಂಜಿನಿಯರ್ ಇದ್ರು ಬಿಜಾಪುರದಾಗ. ಸರ್ದೇಶ್ ಪಾಂಡೆ ಅಂತೇಳಿ ಎಮ್ ಎಲ್ ಉಸ್ತಾದ್ ಅವರು ಮಂತ್ರಿ ಎಮ್ ಎಲ್ ಇದ್ರು ಅವಾಗ ಸ್ಟಾರ್ಟಿಂಗ್. ಉಸ್ತಾದ್ ಅವರು ಇದ್ದಾಗ ಸರ್ದೇಶ್ ಪಾಂಡೆ ಅವರು ಇಲ್ಲಿ ನೌಕರಿ ಮಾಡ್ತಿದ್ರು. ಆ ನೌಕರಿ ಮಾಡ್ಬೇಕಾದ್ರೆ ಆ ಪುಣ್ಯಾತ್ಮ ಈ ಏನು ಬಸಣ್ಣ ಇಲ್ಲ ತೋಟ ಮನಿ ಕಟ್ಟನ್ಲ ಅಲ್ಲಿ ಆ ಜಾಗ ಕೊಡಿಸ್ದವನು ಸರ್ದೇಶ್ ಪಾಂಡೆ. ಇವನಿಗೆ ತಿರ್ಗಾಡಕ್ ಏನೂ ಇದ್ದಿದ್ದಿಲ್ಲ ಇವನಿಗೆ, ಸುಮ್ಮನೆ ಯಾರ್ದೋ ಹೆಗಲ ಮ್ಯಾಗ ಇಟ್ಕೊಂಡು ಹೊಂಟಿದ್ದ ಇವ. ನಮ್ಮ ಬಿ ಡಿ ಅಧ್ಯಕ್ಷ ಭೀಮಣ್ಣ ಹದ್ನೂರ ಇವರೆಲ್ಲ ಅವ್ರ ಫಾಲೋವರ್ಸ್, ಅವ್ರ ಬಲಗೈ ಬಂಟ್ರು ಇವ್ರು. ಅವಾಗ ಇವ್ರದ್ದು ಪರಿಸ್ಥಿತಿ ಏನಿತ್ತು ಅನ್ನೋದು ಭೀಮಣ್ಣವ್ರಿಗೆ ಭಾಳ ಗೊತ್ತದ. ಭೀಮಣ್ಣ ಇವತ್ತು ಕಿರಾಣಿ ಮಾರ್ಕೆಟ್ದಲ್ಲಿ ಅವ್ರದ್ದೊಂದು ಅಂಗಡಿ ಇತ್ತು ನಮ್ಮ ಭೀಮಣ್ಣವ್ರದ್ದು. ಆಗಾಗ ಇವ ಅವಾಗ ಆ ಸರ್ದೇಶ್ ಪಾಂಡೆ ಇನ್ನೂ ಒಂದು ಅವಾಗ ಏನೋ ಸಸ್ತನ ಜಾಗ ಕೊಡಿಸಿ ಒಂದು ಮನಿ ಕಟ್ಟಿ ಕೊಟ್ರು. ಒಂದು ಸ್ಕಾರ್ಪಿಯೋ ಗಾಡಿನೂ ಅವರೇ ಕೊಡಿಸಿಕೊಟ್ಟಿದ್ರು. ಮುಂದೆ ಯಾವುದೋ ಕೇಸ್ನಾಗ ಆ ಪುಣ್ಯಾತ್ಮ ಸಸ್ಪೆಂಡ್ ಆಗಿ ಹೋಗ್ಬಿಟ್ಟ. ಸಸ್ಪೆಂಡ್ ಆದ್ರೆ ಅವನಿಗೆ ಯಾರೂ ಹಿಡಿಲಿಲ್ಲ, ಇದೇ ಪುಣ್ಯಾತ್ಮನೇ ಹಿಡಿಲಿಲ್ಲ. ಅವ ಅಲ್ಲಿ ಇಲ್ಲಿ ಹೋಗಿ ಏನೋ ಬೆಂಗಳೂರ್ದಾಗೋ ಅಲ್ಲಿ ಹಿಡ್ಕೊಂಡು ಮಾಡಿ, ನಮ್ಮ ಹಿಂದೆ ಡಿ ಸಿ ಇದ್ರಲ್ಲ ರಾಕೇಶ್ ಸಿಂಗ್, ಅಸಿಸ್ಟೆಂಟ್ ಕಮಿಷನರ್ ಆಗಿ ಇಲ್ಲೇ ಇದ್ರು ಅವ್ರು ಮೊದಲು. ಅವ್ರ ಥ್ರೂ ಹೋಗಿ ಬೆಂಗಳೂರ್ದಾಗ ಹೋಗಿ ಅಲ್ಲಿ ಏನೇನೋ ಮಾಡಿ ಸೆಟ್ಲ್ ಮಾಡಿ ಅಲ್ಲಿ ಏನೋ ಪಾಪ ಅವ ಜೀವನ ಮಾಡಕತ್ತ. ಯಾರ ಕಾರ್ಯಕರ್ತರು ಇವತ್ತು ಬಗ್ಲಿಯರ್ ಇರ್ಬೋದು, ದರ್ಬಾರ್ ಇರ್ಬೋದು, ನಾಡಗೌಡ ಇರ್ಬೋದು, ಆ ಶಿವನಗೌಡ ಇರ್ಬೋದು, ಭೀಮು ಹದ್ನೂರ್ ಇರ್ಬೋದು, ಇವ್ರು ಯಾರ್ಯಾರು ಏನೇನು ಆ ದರ್ಬಾರ್ ಅಂತೂ ಇವನಿಗೆ ಗಾಡಿ ಇಲ್ಲ ಅಂದ್ರೆ ಒಂದು ತಿರ್ಗಾಡ್ಲಕ್ಕ ಒಂದು ಸಣ್ಣ ಕಾರ್ ಕೊಟ್ಟಿತ್ತದ ಪಾಪ. ನಮ್ಮ ಬಗ್ಲಿ ಪ್ರಕಾಶ್ ಚಂತನ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲೇ ಇರ್ತಿತ್ತು. ಇವನ್ನೆಲ್ಲ ಕಾರ್ಯಕರ್ತರು ಏನೋ ಒಂದು ಎಂಟತ್ತು ಮಂದಿದ್ರು, ಎಲ್ಲರನ್ನ ತಳ್ಳಿಬಿಟ್ಟ ಪುಣ್ಯಾತ್ಮ. ನಾನು ಅವನ ಜೋಡಿನ ಇದ್ದವನೇ. ಗಚ್ಚಿನ ಮಠರದು ಅವ್ರದ್ದು ಜಗಳ ನಡೀತು ದೇವಿ ಕುಡ್ಸೋ ಸಲಾಗ. ದೇವಿ ಕುಡ್ಸೋ ಜ ಜಗಳ ನಡೆದಾಗ ನೀವು ಈ ಕಡೆ ಮಾಡ್ರಿ, ನೀವು ಆ ಕಡೆ ಮಾಡ್ರಿ ಅಂತೇಳಿ ಅವತ್ತೇನೋ ಹಿರಿಯರು ಕೂಡಿ ಎಲ್ಲರೂ ಕೂಡಿ ಅದು ಮಾಡಿದ್ರು. ಅಕ್ಕಿ ವಕೀಲರು ಅವಾಗ ನಮ್ಮ ಟಿ ಎಫ್ ಅವ್ರ ಅಂದ್ರೆ ಲೂನಾ ಇತ್ತು. ಅಕ್ಕಿ ವಕೀಲರಿಗೆ ನಾವು ಮನೆಗೆ ಬಿಡಾಕ್ ಹೋಗಿದ್ದೇವೆ ಅವಾಗರೆ. ಆ ಅಕ್ಕಿ ವಕೀಲರು ಪಾಪ ಅದನ್ನ ಸಂಸ್ಥೆ ಇವನಿಗೆ ಕೈಯ ಕೊಟ್ರಿ, ಪುಣ್ಯಾತ್ಮನ ಕೈಯಾಗ. ಆ ಸಂಸ್ಥೆ ಇಟ್ಕೊಂಡು ಆಟ ಆಡ್ಕೊತ ಹೊಂಟ್ರು. ಮುಂದೆ ಇವ್ರು ಸಿದ್ದೇಶ್ವರ ಬ್ಯಾಂಕ್ ಡೈರೆಕ್ಟರ್ ಆದ್ರು. ಒಂದ್ಸಾರಿ ಬಿದ್ರು, ಆಮೇಲೆ ಆರಿಸಿ ಬಂದ್ರು. ಏನ್ ಮಾಡಿದ್ರು? ಆರಿಸಿ ಬಂದು ಸಿದ್ದೇಶ್ವರ ಬ್ಯಾಂಕ್ ಸೂಪರ್ ಸೀಡ್ ಮಾಡಿಟ್ಟ ಪುಣ್ಯಾತ್ಮ. ಆ ಸಿದ್ದೇಶ್ವರ ಬ್ಯಾಂಕಿಂದ ಎಲ್ಲ ಡಿವಿಡೆಂಡ್ ಒಯ್ದು ಅಲ್ಲಿ ಹಾಕದ. ಯಾರ್ಯಾರು ನಮ್ಮ ಬಿಜಾಪುರ ಜನ ಇಷ್ಟೊಂದು ಮುಗ್ಧ ಜನ, ಅವ್ರ ಜಾಗ ಸದ್ಯಕ್ಕೆ ಫ್ರೀ ಕೊಟ್ರು, ಬಹಳ ಜನ ಕೊಟ್ರು. ಇವೇನ್ ಸತ್ಯ ಹರಿಶ್ಚಂದ್ರ ಇವ ಅವ ಆಟ ತಿಂದನ, ಇವ ಇಟ್ಟು ತಿಂದನ, ಅವ ಆಟ ಮಾಡ್ತಾನ, ಅಲ್ಲಿ ಇವನಿಗೆ ಸಿಗಂಗಿಲ್ಲ. ಬಸಣ್ಣ ನೀ ಏನ್ ತಿಂದ್ಯಪ್ಪ, ನೀ ಏನ್ ಮಾಡಿದಿ, ನೀ ಹೆಂಗ್ ಬೆಳೆದೆಪ್ಪ ಅಂತ ನಾ ಕೇಳ್ತೀನಿ. ನಾ ಒಂದು ವಿಚಾರ ಮಾಡ್ರಿ, ನೀ ಬೆಳಿಲಿಕ್ಕಿಟ್ಟ ಕಾರಣ ಏನಪ್ಪ? ನೀವು ದಿಡ್ ದಿಡ್ ಕೋಟಿ ರೂಪಾಯಿ ಗಾಡ್ಯಾಗ ತಿರ್ಗಾಡ್ತಿ. ನಿನ್ನೊಂದು ಸ್ಕಾರ್ಪಿಯೋ ಕೊಡಿಸೋ ಪುಣ್ಯಾತ್ಮ ಒಬ್ಬ ಕಾರ್ಯಕರ್ತ, ಒಬ್ಬ ಸಣ್ಣದೊಂದು ಕಾರ್, ಅದು ಯಾವ್ದು ಸಣ್ಣ ಕಾರ್, ಅದು ಮಳಿದ ಹಳಿದ ಏಟ್ ಹಂಡ್ರೆಡ್ ಏಟ್ ಹಂಡ್ರೆಡ್ ದರ್ಬಾರ್ ಕೊಟ್ಟಿದ್ದು. ಅವೆಲ್ಲ ಹೋದು. ಈಗ ಅದನ್ನೆಲ್ಲ ಹೋದ ನಂತರ ಇವತ್ತು ಪರಿಸ್ಥಿತಿ ನಿನಗೇನಾಯ್ತು? ಏನೋ ದೇವ್ರು ನಿನ್ ಕೊಟ್ಟನ, ಮುಚ್ಕೊಂಡು ತೊಡಿ ಮುಚ್ಕೊಂಡು ತಿನ್ನು, ತೊಡಿ ಮುಚ್ಕೊಂಡು ತಿನ್ನು. ನೀನ್ ಸತ್ಯ ಹರಿಶ್ಚಂದ್ರ ಇದೆಯಾ? ಬಿಜಾಪುರದಾಗ ನಾನು ಕಾಶ್ ಏನ್ ಮಾಡಿ ಸಿಂಗಾಪುರ ಮಾಡೀನಿ. ಎಲ್ಲಿದ್ ಮಾಡಿದೆ ಸಿಂಗಾಪುರ? ನೀನ್ ಮನೆ ತಂದೆ. ನಮ್ಮ ಭಾರತೀಯ ಜನತಾ ಪಕ್ಷ ಯಡಿಯೂರಪ್ಪ ಸಾಹೇಬರು ಬಸವರಾಜ ಬೊಮ್ಮಾಯಿ ಇದ್ದಾಗ ಅನೇಕ ರಗಡ್ ಫಂಡ್ ಕೊಟ್ರು. ಇಡೀ ಜನ ಮಾತಾಡ್ತಾರೆ ಕಾಂಟ್ರಾಕ್ಟರ್ ಬೈವತ್ತು. ಏ ಯಾರಾದ್ರೂ ಕೊಡಕ್ ಹೋದ್ರೆ ಏ ಕಗ್ಗೋಡ್ಕ್ ಹೋರಿ, ಇಲ್ಲಿ ಕಗ್ಗೋಡ್ಕ್ ಕಗ್ಗೋಡ್ಕ್ ಹೋಗಿ ಅಲ್ಲಿ ದನ ಅಲ್ಲಿ ಅದಾವಲ್ಲ ಏನು ದನಗಳು, ಗೋಶಾಲೆ ಕೊಡ್ರಿ. ಗೋಶಾಲೆಗ ಗೋಶಾಲೆಗೆ ದನಗಳು ರೊಕ್ಕ ತಿತ್ತವ? ನಡಿಯಪ್ಪ ನಾವೊಂದಿಟ್ಟು ರೊಕ್ಕ ತಗೊಂಡ್ಬರ್ತೀನಿ, ದನಗಳು ತಿಲ್ಲವು. ಗೋಶಾಲೆ ಹೆಸರ ಇವಂದು ಬಸರ.
ಹಿಂಗಾಗಿ ಇವ ಶ್ರೀಮಂತಾಗಿ ಇಲ್ಲಿ ಕೋಲ್ಡ್ ಸ್ಟೋರೇಜ್ ಮಾಡ್ದ, ಎಲ್ಲ ಕಡೆ ಬ್ಯಾಂಕ್ ಮಾಡ್ದ, ಸಿದ್ಧಶ್ರೀ ಬ್ಯಾಂಕ್ ಮಾಡ್ದ. ಏನ್ ನಮ್ಮ ಮಂದಿ ಎಲ್ಲ ಸಿಕ್ಕಾಪಟ್ಟೆ ಏನು ಬ್ಯಾಂಕ್ನಾಗ ಹೋಗಿ ಇವ ಎಷ್ಟು ಹನ್ನೆರಡು ಪರ್ಸೆಂಟು ಹನ್ನೊಂದು ಪರ್ಸೆಂಟು ತಗೋತಾನ ಜನ ಹೇಳ್ತಾರೆ, ನನಗೆ ಗೊತ್ತಿಲ್ಲ. ಹದಿನೆಂಟು ಪರ್ಸೆಂಟ್ ಲೋನ್ ಕೊಡ್ತಾನೆ. ಸಿಕ್ಕಾಪಟ್ಟೆ ದುಡ್ಡು ಎತ್ತಿ ಇವತ್ತೇನೋ ಒಂದು ಬ್ಯಾಂಕ್ ಬ ಬ್ಯಾಂಕ್ನಾಗ ನಂದು ಹದಿನೈದು ಸಾವಿರ ಕೋಟಿ ಅದ, ಇಪ್ಪತ್ತು ಸಾವಿರ ಕೋಟಿ ಅದ. ಅರೆ ಮಾಡಿರ್ಬೇಕಪ್ಪ ನೀನು, ನೀನು ಮಾನ ಮರ್ಯಾದೆ ಇಟ್ಕೊಂಡು ಮುಚ್ಚಿ ತಿನ್ನು, ನಿನಗೆ ಬೇಡ ಅನ್ನಂಗಿಲ್ಲ. ಹಿಂದೂ ಹಿಂದುತ್ವ, ಹಿಂದೂ ಹುಲಿ, ಎದ್ರ ಹಿಂದೂ ಹುಲಿಯಪ್ಪ? ನೀ ಹಿಂದೂ ಹುಲಿ ಆಗಲ್ಲ, ನೀ ಇಲಿ ಇದೀನಿ. ನೀ ತಿಳಿದಿರ್ಬೇಕು ನೀನು ಪುರ್ತಕ. ಮತ್ತೊಬ್ಬರ ಬಗ್ಗೆ ಮಾತಾಡೋದು ಬಿಟ್ರೆ ಇನ್ನ ನಿನ್ನ ಬಲ್ಲಿ ನಿನ್ನ ಬಗ್ಗೆ ನನ್ನ ಬಲ್ಲಿ ಭಾಳ ಅದಾವ. ನಾ ಅದನ್ನ ಮಾತಾಡಬಾರ್ದು ಅಂತ ಹೇಳಿ ನಾ ಸುಮ್ ಬಿಟ್ಟಿನಿ. ಮತ್ ನಾವು ಎದಕ್ಕೂ ಅನ್ಸಂಗಿಲ್ಲ. ನಾವೆಲ್ಲ ನಾವು ಏನ್ ನಾವು ಮೂರು ಮಂದಿ ಅಣ್ಣತಮ್ಮರು ಹೋಗಿ ನೀ ಏನ್ರ ಇದೇ ಮಾಡ್ದಿ ಒಂದ್ಸರಿ ನಿನಗೆ ಬಂದು ನೇರವಾಗಿ ಕೇಳ್ತೀವಿ, ಎಲ್ಲಿ ಹಿಡಿದು ಹಿಡಿದು ಕೇಳ್ತೀವಿ. ರಾಜಕಾರಣ ಒತ್ತಟ್ಟಿ ಬದುಕಿರ್ಲಿ. ನಮ್ಮ ಅಪ್ಪನ ಬಗ್ಗೆ ಮಾತಾಡ್ತೀನಿ ನೀನು. ಬಿಜಾಪುರ ನಗರದಾಗ ಹೋಗಿ ನಮ್ಮ ಅಪ್ಪನ ಬಗ್ಗೆ ಕೇಳು, ನಿಮ್ಮ ಅಪ್ಪನ ಬಗ್ಗೆನೂ ಕೇಳು.